वीर जवान भारत माता की, भारत माता की। सुन लो बेटा पाकिस्तान, सुन लो बेटा पाकिस्तान, दूध मांगे तो खीर देंगे, दूध मांगे तो खीर देंगे। भारत माता की।
ತೊಂಬತ್ತೊಂಬತ್ತರಲ್ಲಿ ನಮ್ಮ ದೇಶ ಕಂಡಂತ ಅತ್ಯಂತ ಯಶಸ್ವಿ ಪ್ರಧಾನಿಗಳು, ಮೇಧಾವಿಗಳಾದಂಥ ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಮಾತನ್ನು ಹೇಳ್ತಾ ಇದ್ದರು, ದೋಸ್ತ್ ಬದಲ್ ಸಕ್ತೆ ಹೈ ಲೇಕಿನ್ ಪಡೋಸಿ ನಹಿ ಬದಲ್ ಸಕ್ತೆ ಅಂತೇಳಿ. ಅದಕ್ಕೆ ನಾಯಿ ಬಾಲ ಡೊಂಕು ಇರುವಂತ ಪಾಕಿಸ್ತಾನವನ್ನು ಸುಧಾರಣೆ ಮಾಡ್ಬೇಕಂತ ಹೇಳಿ ಬಸ್ನಲ್ಲಿ ಲಾಹೋರ್ ಯಾತ್ರೆ ಮಾಡಿದ್ರು. ಆದ್ರೆ ಆ ಯಾತ್ರೆ ಆದ ನಂತರ ಕೆಲವೇ ದಿನಗಳಲ್ಲಿ ಪಾಕಿಸ್ತಾನ ಭಾರತದ ಬೆನ್ನಿಗೆ ಚೂರಿ ಹಾಕಿ ಭಾರತ ಕಾರ್ಗಿಲ್ ಹಾಗೂ ಮತ್ತು ದ್ರಾಸ್ ಪ್ರದೇಶಗಳಲ್ಲಿ ಒಂದು ಶಿಮ್ಲಾ ಒಪ್ಪಂದದಂತೆ ಚಳಿಗಾಲದಲ್ಲಿ ನಮ್ಮ ಸೈನಿಕರು ಹಾಗೂ ಪಾಕಿಸ್ತಾನ ಸೈನಿಕರು ವಾಪಸ್ ಹೋದ ನಂತರ ಆ ಗುಡ್ಡಗಾಡುಗಳ ಆಯಕಟ್ಟಿನ ಪ್ರದೇಶದಲ್ಲಿ ಅವರ ಸೈನಿಕರನ್ನು ಒಂದು ಸಿವಿಲ್ ಡ್ರೆಸ್ ನಲ್ಲಿ ನುಗ್ಗಿಸಿ ಭಾರತದ ಜೊತೆ ಕಾಲ್ ಕೆರೆದು ಯುದ್ಧಕ್ಕೆ ನಿಲ್ತಾರೆ. ಬಹುಶಃ ಅವರಿಗೆ ಹತ್ತೊಂಬತ್ತು ನೂರ ಅರವತ್ತೈದು ಮತ್ತು ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಎರಡು ಯುದ್ಧಗಳು ಮರೆತು ಹೋಗಿದ್ದು. ಅದಕ್ಕಾಗಿ ಅವರು ಕಾರ್ಗಿಲ್ನಲ್ಲಿ ಬಂದು ಭಾರತದ ಪ್ರದೇಶವನ್ನು, ಗಡಿಭಾಗವನ್ನು ಆಕ್ರಮಿಸಿಕೊಂಡಿದ್ದಕ್ಕಾಗಿ ನಮ್ಮ ಸೈನಿಕರು ಬಹಳ ಒಳ್ಳೆ ರೀತಿಯಲ್ಲಿ ಅವರಿಗೆ ಒಂದು ಉತ್ತರವನ್ನು ಕೊಟ್ಟು ಅವರನ್ನು ಹಿಮ್ಮೆಟ್ಟಿಸಿದ ಅಷ್ಟೇ ಅಲ್ಲ, ಆ ಒಂದು ಯುದ್ಧದಲ್ಲಿ ನಮ್ಮ ಸೈನಿಕರು ಕೂಡ ಐದ್ನೂರ ಎಪ್ಪ ಇಪ್ಪ ಇಪ್ಪತ್ತೇಳು ಜನ ನಮ್ಮ ಭಾರತೀಯ ಸೈನಿಕರು ಬಲಿದಾನ ಕೊಟ್ಟಿದ್ರು. ಅದರಲ್ಲಿ ನಾಲ್ಕು ಜನ ಸೈನಿಕರಿಗೆ ಮರಣೋತ್ತರ ಪರಮವೀರ ಚಕ್ರ ಪ್ರಶಸ್ತಿ, ಸೈನ್ಯದ ಅತ್ಯಂತ ಉನ್ನತ ಪ್ರಶಸ್ತಿ ಲಭ್ಯವಾಗಿದೆ. ಆ ಯುದ್ಧದಲ್ಲಿ ಬಹುಶಃ ಪಾಕಿಸ್ತಾನದ ಕೂಡ ನಾಲ್ಕು ನೂರರಿಂದ ನಾಲ್ಕು ಸಾವಿರ ಸೈನಿಕರು ಸತ್ತೋಗಿದ್ದರು ಅನ್ನುವಂತ ಒಂದು ಮಾಹಿತಿ ಇದೆ. ಆ ಒಂದು ಯುದ್ಧದಲ್ಲಿ ಪಾಕಿಸ್ತಾನವನ್ನು ಹಿಮ್ಮೆಟ್ಟಿಸಿದಂತ ವೀರ ಸೈನಿಕರ ನೆನಪಿಗಾಗಿ ಇವತ್ತು ದೆಹಲಿಯಲ್ಲಿಯೂ ಕೂಡ ಒಂದು ಸ್ಮಾರಕ ಆಗಿದೆ. ಪ್ರಧಾನಮಂತ್ರಿಗಳು ಹಿಂದೆ ಇದ್ದಂತ ಒಂದು ಬ್ರಿಟಿಷರ ಸ್ಮಾರಕವನ್ನು ತೆಗೆದು ಇವತ್ತು ಆ ವೀರ ಹುತಾತ್ಮರ ನೆನಪಿನಲ್ಲಿ ಒಂದು ಒಳ್ಳೆಯ ಸ್ಮಾರಕವನ್ನು ಮಾಡಿದ್ದಾರೆ ನಮ್ಮ ಇಂಡಿಯಾ ಗೇಟ್ ಹತ್ರ. ಆ ರೀತಿಯಾಗಿ ಇವತ್ತು ಆ ಸೈನಿಕರ ನೆನೆಸ್ಕೊಳ್ಳೋದು ಪ್ರತಿ ಭಾರತೀಯನ ಒಂದು ಆ, ಅವಶ್ಯಕತೆ ಇದೆ. ಇವತ್ತು ಭಾರತೀಯ ಜನತಾ ಪಕ್ಷ ಇಡೀ ದೇಶಾದ್ಯಂತ ಎಲ್ಲಾ ಕಡೆ ಈ ವಿಜಯ ದಿವಸವನ್ನು ಬೀದರ್ ಸೇರಿದಂತೆ ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕಾ ಕೇಂದ್ರಗಳಲ್ಲಿ ಇವತ್ತು ವಿಜಯ ದಿವಸವನ್ನು ನಾವು ಈ ಒಂದು ಮಶಾಲ್ ಯಾತ್ರೆಯೊಂದಿಗೆ ಆಚರಣೆ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಇತ್ತೀಚಿನ ದಿನಗಳಲ್ಲಿ ಯಾರ ಯಾರಾದರೂ ನಮ್ಮ ಭಾಗದ ಹುತಾತ್ಮರಿದ್ರೆ ಅವರಿಗೆ ಸನ್ಮಾನ ಮಾಡ್ಬೇಕೆಂಬುದಿತ್ತು. ನಮ್ಮ ಜಿಲ್ಲೆಯಲ್ಲಿ ಅದು ಯಾವುದೂ ಇರ್ಲಾರ್ದಕ್ಕೆ ನಾವು ಆ ಸನ್ಮಾನ ಮಾಡಲಿಲ್ಲ. ಅದಕ್ಕೆ ಬದಲಾಗಿ ಇವತ್ತು ಮಶಾಲ್ ಯಾತ್ರೆಯನ್ನು ಮಾಡಿ ಇವತ್ತು ಆ ಸೈನಿಕರ ಬಲಿದಾನವನ್ನು ನೆನಪು ಮಾಡ್ಕೊಂಡಿದ್ದೀವಿ.